Hi friends, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಅಕ್ಕನ ಮಗ ನಂತರ ಅವರು ಸೊಸಿದು ಸೀಮಂತ ಕಾರ್ಯಕ್ರಮದ್ದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ನೆಲ್ಲ. ಇವತ್ತಿನ ದಿನದಲ್ಲಿ ನಾನು ನಾಮಕರಣ ಕಾರ್ಯಕ್ರಮ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಪಾಪು ಕೂಡ ಹುಟ್ಟಿದೆ ನೋಡಿ. ಯಾವ ಪಾಪು ಏನು ಅಂಥೇಳಿ ನಿಮಗೆ ವಿಡಿಯೋ ನೋಡ್ತಾನೆ ಗುರ್ತಾಗುತ್ತಾ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಅಕ್ಕನ ಮನೆ ನನಗೆ ತುಂಬ ಹತ್ರ ಆಗುತ್ತೆ ನೋಡಿ, ಹಾಗಾಗಿ ನಾನು ಕೂಡ ಅಕ್ಕನ ಮನೆಗೆ ಬಂದೆ. ಯಾಕಂದ್ರೆ ಆ ಗಾಡಿ ಕೂಡ ಆವಾಗಲೇ ಬಂದು ರೆಡಿಯಾಗಿ ನಿಂತ್ಕೊಂಡಿತ್ತು. ನಾನು ಸ್ವಲ್ಪ ಮೇಲ್ಗಡೆ ಎಲ್ಲ ಇದೇ ಅಕ್ಕನ ಮನೆ ಬಂದು ಅಕ್ಕನ ಮನೆಗೆ ಹೋಗಿ ಸ್ವಲ್ಪ ಸ್ವಲ್ಪ ಟೀ ಅದೆಲ್ಲ ಕುಡಿದು ನಂತರ ಎಲ್ಲರೂ ಕೆಳಗಡೆ ಇಳಿದು ಬರ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ನೀವು. ಇಲ್ಲಿಂದ ನಾವು ಒಂದು ಐದಾರು ಜನ ಅಷ್ಟೇ ಹೋಗ್ತಾ ಇದ್ದೀವಿ ನೋಡಿ. ನಂತರ ಹೋಗ್ತಾ ಅಂದವೇ ಒಂದೊಂದೇ ಊರು ಬರುತ್ತೆ, ಅಂದರೆ ಗಂಗಾವತಿಯಿಂದ ಸಿದ್ದಾಪುರ ಅಂತ ಹೇಳಿ ಬರುತ್ತೆ ನೋಡಿ. ಅದಾದ ನಂತರ ಸಿನ್ನೂರಲ್ಲಿ ಈ ರೀತಿಯಾಗಿ ನಾವು ಎಲ್ಲರೂ ಬರ್ತಾರೆ. ಅಲ್ಲಿಂದ ನಾವೆಲ್ಲರನ್ನೂ ಗಾಡಿಯಲ್ಲಿ ಕರ್ಕೊಂಡು ಹೋಗೋಣ ಅಂಥೇಳಿ ಈಗ ನಾವು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಕೂಡ ಹಾಯ್ ಹೇಳ್ತಾ ಇದ್ದಾರೆ ನಿಮ್ಗೆ. ಹಾಗೆ ನಾನು ಯೂಟ್ಯೂಬ್ ಚಾನಲ್ ಕೂಡ ಮಾಡ್ತಾ ಇರೋದು ಪ್ರತಿಯೊಬ್ಬರಿಗೂ ಕೂಡ ಈಗ ಎಲ್ಲರಿಗೂ ಗುರ್ತಿದೆ ನೋಡಿ. ಅದಾದ ನಂತರ ತುಂಬ ಬಿಸಿಲಿತ್ತಲ್ಲ, ಹಾಗಾಗಿ ನಾನು ಯಾವುದೇ ವಿಡಿಯೋ ಮಾಡ್ಕೊಳ್ಳಿಲ್ಲ. ನಂತರ ಡೈರೆಕ್ಟಾಗಿ ಅಂದರೆ ಅಕ್ಕನ ಸೊಸೆ ಊರಿಗೆ ಬಂದ ತಕ್ಷಣವೇ, ಅಂದರೆ ಅವ್ರ ಊರಲ್ಲಿ ನಾಮಕರಣ ಕಾರ್ಯಕ್ರಮ ಇತ್ತು ನೋಡಿ, ಅಲ್ಲಿ ಬಂದ ತಕ್ಷಣ ನಾನೀಗ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಪಾಪು ಕೂಡ ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ನೋಡಿದೆ, ಬಟ್ ಏನು ಫೋಟೋದಲ್ಲೇ ಅದೆಲ್ಲ ನೋಡಿದ್ದೆ ನೋಡಿ. ಆದರೂ ಕೂಡ ಡೈರೆಕ್ಟಾಗಿ ಇವತ್ತೇ ನಾನು ಪಾಪುನೆಲ್ಲ ನೋಡಿದೆ. ಅದಾದ ನಂತರ ಮನೆಗೆಲ್ಲ ಹೋದ್ವಿ, ಸ್ವಲ್ಪ ಟಿಫಿನ್ ಅದೆಲ್ಲ ಮಾಡಿಕೊಂಡು ಟೀ ಕುಡಿದು ನಂತರ ಈಗ ಏನು ಒಂದು ದೇವಸ್ಥಾನದಲ್ಲಿ ಕಾರ್ಯಕ್ರಮ ಕೂಡ ಇತ್ತು ನೋಡಿ. ಅಂದರೆ ಒಂದು ಕಲ್ಯಾಣ ಮಂಟಪ ಥರ ಇತ್ತು ನೋಡಿ ಅದು. ಆ ಊರು ಬಂದು ಸ್ವಲ್ಪ ಹಳ್ಳಿ ಥರ ಇತ್ತು, ಹಾಗಾಗಿ ಒಂದು ದೇವಸ್ಥಾನದಲ್ಲಿ ಈ ರೀತಿಯಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಪ್ರತಿಯೊಂದು ಕಾರ್ಯಕ್ರಮ ಕೂಡ ಈ ಗುಡಿಯಲ್ಲಿ ಮಾಡ್ತಾರಂತೆ. ಹಾಗಾಗಿ ಇವರು ಕೂಡ ಇಲ್ಲೇ ನಾಮಕರಣ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಆಲ್ರೆಡಿ ನೀವು ಯಾವ ಪಾಪು ಅಂತ ಕೂಡ ನೋಡ್ತಾ ಇರ್ಬೋದು ನೋಡಿ. ಅಕ್ಕನ ಸೊಸೆಗೆ ಬಂದುಬಿಟ್ಟು ಹೆಣ್ಣು ಪಾಪು ಆಗಿದೆ. ತುಂಬ ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿದೆ ನೋಡಿ, ನೋಡ್ತಾ ಇರ್ಬೋದು. ಯಾರು ಎತ್ಕೊಂಡು ಬಂದ್ರು ಅಂತಂದರೆ ಸೋದರತ್ತೆ ಆಗ್ಬೇಕು ನೋಡಿ, ಅಂದರೆ ಅಕ್ಕನ ಮಗಳು ಆ ಪಾಪುಗೆ ಸೋದರತ್ತೆ ಆಗಬೇಕಲ್ಲ, ಹಾಗಾಗಿ ಅವರೇ ಕೂಡ ಪಾಪುನ ಸ್ಟೇಜ್ ಹತ್ರ ಎಲ್ಲ ಕರ್ಕೊಂಡು ಬಂದರು. ಅವರ ಪಾಪುನ ಅಪ್ಪ ಅಮ್ಮ ಕೂಡ ಬಂದರು. ಹೇಳಿದ್ನೆಲ್ಲ ನಿಮಗೆ, ನಮ್ಮ ಅಕ್ಕಗೆ ಇಬ್ಬರು ಹುಡುಗರು, ಒಬ್ಬಳೆ ಹುಡುಗಿ ನೋಡಿ. ಎಲ್ಲರದು ಕೂಡ ಮ್ಯಾರೇಜ್ ಆಗಿದೆ.
ಈಗ ನಾಮಕರಣ ಕಾರ್ಯಕ್ರಮ ಕೂಡ ಸ್ಟಾರ್ಟ್ ಆಗ್ತಾಯಿದೆ, ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಬಿಸಿಲಿತ್ತು, ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಕೂಡ ಮಾಡ್ಕೊಳ್ಳಿಲ್ಲ ನೋಡಿ. ಸ್ವಲ್ಪ ಮೇನ್ ಮೇನ್ ಏನಿತ್ತು ಅಷ್ಟೇ ವೀಡಿಯೋ ಮಾಡಿಕೊಂಡೆ. ಹಾಗಾಗಿ ಈಗ ಪಾಪು ಕೂಡ ಸ್ವಲ್ಪ ತುಂಬ ಅಳ್ತಾ ಇತ್ತು ನೋಡಿ. ಹಾಗಾಗಿ ಏರ್ ಕೂಲರು ಅದೆಲ್ಲ ಮಾಡಿಸಿದ್ರು, ಅಂದರೆ ಹಾಕ್ಸಿದ್ರು ನೋಡಿ ಅವರು ಪಾಪ ಸ್ಟೇಜ್ ಹತ್ರ ಎಲ್ಲ, ಪಾಪುಗೇನು ಡಿಸ್ಟರ್ಬ್ ಆಗಬಾರ್ದು ಅಂಥೇಳಿ. ಪಾಪು ಕೂಡ ಸ್ವಲ್ಪ ಹೊತ್ತು ಸುಮ್ಮನೆ ಇತ್ತು. ಅದಾದ ನಂತರ ಎಲ್ಲರೂ ಎತ್ಕೊಳ್ಳೋದು ಮುದ್ದಾಡೋದು ಮಾಡಿಬಿಟ್ಟು ಅವಳು ಕೂಡ ಸ್ವಲ್ಪ ಮಧ್ಯದಲ್ಲೆಲ್ಲ ಅಳ್ತಾಯಿದ್ಲು. ಹಾಗೆ ನಾನು ಕೂಡ ಒಂದು ಪಾಪುನ ಎತ್ಕೊಂಡ್ಬಿಟ್ಟು ಫೋಟೋ ಕೂಡ ತಕ್ಕೊಂಡಿದ್ದೆ ನೋಡಿ. ಆ ಫೋಟೋ ನನಗೆ ಸಿಗಲಿಲ್ಲ, ಬಟ್ ನಾನು ನನ್ನ ಮೊಬೈಲ್ನಲ್ಲಿ ವೀಡಿಯೋ ಮಾಡ್ಕೊಂಡಿದ್ನೋ ಬೇರೆಯವರು ವೀಡಿಯೋ ಮೊಬೈಲಲ್ಲಿತ್ತು ಗೊತ್ತಾಗಲಿಲ್ಲ. ಹಾಗಾಗಿ ನನ್ನ ಹತ್ರ ಏನಿದಾವೋ ಅಷ್ಟು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಫೋಸ್ ಕೊಡ್ತಾಯಿದ್ಲು ಅವಳು. ಇಷ್ಟು ಚಿಕ್ಕ ಪಾಪು ಇದೆ ಅಂತಂದರೂ ಕೂಡ ಅವಳು ಫೋಟೋಕ್ಕೆಲ್ಲ ಅಂದರೆ ಫ್ಲ್ಯಾಶ್ ಎಲ್ಲ ಬೀಳುತ್ತಲ್ಲ ಕ್ಯಾಮ್ರಾದಿಂದ, ಹಾಗಾಗಿ ತುಂಬ ಫೋಸ್ ಕೂಡ ಕೊಡ್ತಾಯಿದ್ಲು ನೋಡಿ. ತುಂಬ ಕ್ಯೂಟ್ ಕ್ಯೂಟಾಗಿ ಫೋಟೋಸ್ ಎಲ್ಲ ತೆಗೆದ್ರು. ಫೋಟೋ ಬಂದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತ ಮತ್ತೊಮ್ಮೆ. ಈಗ ನೋಡ್ತಾ ಇರ್ಬೋದು ನೀವು, ನಾನು ಕೂಡ ವಿಡಿಯೋ ಮಾಡ್ಕೋತಾ ಇದ್ದೀನಿ ಅಲ್ಲೇ ನಿಂತ್ಕೊಂಡು. ಈ ಕಡೆ ಶಬ್ದ ಮಾಡಿದರೆ ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ಲು ನೋಡಿ. ಕ್ಯಾಮ್ರಾದಲ್ಲಿ ಕೂಡ ತುಂಬ ಚೆನ್ನಾಗಿ ಬಂದಿದ್ದಾಳೆ. ಅಲ್ಲೇ ನಿಂತ್ಕೊಂಡಿದ್ದಾರಲ್ಲ ಅವರೇ ಅಪ್ಪ ಅಮ್ಮ ನೋಡಿ. ನಿಮ್ಗೆ ಆಲ್ರೆಡಿ ಎಲ್ಲ ನನ್ನ ಹಳೆ ವೀಡಿಯೋಸಲ್ಲಿ ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬರೆಲ್ಲ ಅವರಿಗೆಲ್ಲ ಗುರ್ತಿರುತ್ತೆ. ಪಾಪುನ ಅಪ್ಪ ಅಮ್ಮ ಬಂದುಬಿಟ್ಟು ಅದಾದ ನಂತರ ತುಂಬ ಜನ ಕೂಡ ಬಂದು ಸೇರಿದ್ದಾರೆ. ಅವರು ಏನು ತವ್ರ ಮನೆಯವರು ಕಡೆಯದವ್ರನ್ನೂ ಕೂಡ ಎಲ್ಲರೂ ಬಂದಿದ್ದಾರೆ, ನೋಡ್ತಾ ಇರ್ಬೋದು. ನಂತರ ಏನು ಅಕ್ಕಪಕ್ಕದ ಮನೆ ಕೂಡ ಹೇಳಿದ್ರು ನೋಡಿ ನಾಮಕರಣಕ್ಕಾಗಿ, ಹಾಗಾಗಿ ಅವರು ಎಲ್ಲ ಬಂದಿದ್ದರು. ಹಾಗೆ ಈಗ ಅರಿಶಿನ ಕುಂಕುಮ ಜೊತೆಗೆ ಸ್ವಲ್ಪ ಹೂವು ಅದೆಲ್ಲ ಕೊಡೋಣ ಅಂತ ಕೊಡ್ತಾ ಇದ್ದಾರೆ. ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ ನಾನು. ಆ ಕಡೆ ಊಟದ ಕೂಡ ವ್ಯವಸ್ಥೆ ನಡೀತಾ ಇತ್ತು. ಊಟ ಬಂದು ಬಫೆ ಆಗಿತ್ತು ನೋಡಿ, ಯಾಕಂದರೆ ತುಂಬ ಜನ ಇದ್ದರು, ಬಿಸಿಲು ಕೂಡ ಇತ್ತಲ್ಲ, ಕೂಡಿಸ್ಬಿಟ್ಟು ಊಟಕ್ಕೆ ಹಾಕಿದರೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಬಫೆ ಕೂಡ ರೆಡಿ ಆಗಿತ್ತು ಅವಾಗಲೇ ಆಲ್ರೆಡಿ. ಅಕ್ಕನ ಸೊಸೆ ಬಂದು ಇವರೇ ನೋಡಿ, ಪಾಪನ ತಾಯಿ ಬಂದು ಅಂಜಲಿ ಅಂತ ಹೇಳ್ಬಿಟ್ಟು ಹಿಂದೆ ನಿಂತ್ಕೊಂಡಿದ್ದಾರಲ್ಲ ಅವರು ಕೂಡ ಅಕ್ಕನ ಸೊಸೆನೇ, ದೊಡ್ಡ ಸೊಸೆಯವರು, ಅಂದರೆ ಅಕ್ಕ ತಂಗಿಗೆ ಅಣ್ಣ ತಮ್ಮನ ತೊಗೊಂಡಿರೋದವರು ನೋಡಿ. ಈ ರೀತಿಯಾಗಿ ಇದ್ದಾಳೆ ಪಾಪು ಬಂದು, ತುಂಬ ಕ್ಯೂಟ್ ಕ್ಯೂಟ್ ಆಗಿದ್ದಾಳೆ ನೋಡಿ. ದೃಷ್ಟಿನೇ ಆಗುತ್ತಂತ ಅನ್ಕೋತೀನಿ ನಾನು, ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನಂತರ ಫ್ರಾಕ್ ಕೂಡ ಹಾಕಿದ್ದಾರಲ್ಲ, ಅದಕ್ಕೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಅವಳು. ಇದಾದ ನಂತರ ನಾಮಕರಣ ಅದೆಲ್ಲ ಸೋದ್ರ ಮಾವ ಅಥವಾ ಸೋದರತ್ತೆ ಯಾರಾದರೂ ಇಡ್ತಾರೆ ನೋಡಿ. ಹೆಸ್ರು ಬಂದು ಪಾಪುಗೆ ಈಗ ಸೋದ್ರ ಮಾವ ಕೂಡ ಇಡ್ತಾ ಇದ್ದಾರೆ. ಅಂದರೆ ಏನು ನಮ್ಮ ಅಕ್ಕನ ಸೊಸೆ ಇದ್ದಾರಲ್ಲ ಅವ್ರ ಅಣ್ಣ ಬಂದು ಇವರು ನಾಮಕರಣ ಕೂಡ ಮಾಡ್ತಾ ಇದ್ದಾರೆ ಪಾಪುಗ.
ನಾಮಕರಣ ಕೂಡ ಇಡ್ತಾ ಇದ್ದಾರೆ ನೋಡಿ. ಅವ್ರ ಹೆಸ್ರು ಕೂಡ ಇಟ್ಟ ನಂತರ, ಅಂದರೆ ದೇವ್ರ ಹೆಸ್ರು ಅದೆಲ್ಲ ಕರಿಬೇಕಲ್ಲ, ಅದಾದ ನಂತರ ಇವರು ಬಂದು ನಮ್ಮ ಎರಡನೇ <clears throat> ಮೂರನೇ ನಾಲ್ಕನೇ ಅಕ್ಕ ಇದ್ದಾರೆ ನೋಡಿ, ಅವ್ರ ಸೊಸೆ ಬಂದು ಇವರು ಬಳ್ಳಾರಿಯಲ್ಲಿ ಇರ್ತಾರೆ, ಸಿಂಧು ಅಂತ ಹೇಳಿಬಿಟ್ಟು. ಕೇಕ್ ಕೂಡ ಕಟ್ ಮಾಡ್ಸೋಣ ಅಂಥೇಳಿ ಕೇಕ್ ಕೂಡ ತೊಗೊಂಡು ಬಂದಿದ್ದರು. ಹಾಗೆ ನಾನು ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ. ಅದಾದ ನಂತರ ಈಗ ಅಂದರೆ ಅಕ್ಕನ ದೊಡ್ಡ ಮಗ ನೋಡಿ, ದೊಡ್ಡ ಮಗ ಸೊಸೆ ಈಗ ಉಂಗುರ ಕೂಡ ಹಾಕ್ತಾಯಿದ್ದಾರೆ. ಅಂದರೆ ಅವ್ರ ದೊಡ್ಡಪ್ಪನ ಜೊತೆಗೆ ಪಾಪುಗ ಉಂಗುರ ಅದೆಲ್ಲ ಹಾಕಿಸ್ತಾ ಇದ್ದಾರೆ ಅವರು. ಆದರೂ ಕೂಡ ಅವಳು ತುಂಬ ಚೆನ್ನಾಗಿ ಗಾಳಿ ಬರ್ತಾ ಇತ್ತಲ್ಲ, ಹಾಗಾಗಿ ತುಂಬ ಆಟ ಆಡಿಕೊಂಡು ಇಷ್ಟು ಜನ ಇದ್ದಾರಲ್ಲ ಅಂತ ಅಂದ್ಕೊಂಡು ನೋಡ್ತಾನೆ ಇದ್ಲು ನೋಡಿ. ತುಂಬ ಹೊತ್ತು ಚೆನ್ನಾಗಿ ಆಟ ಆಡಿದ್ಲು. ಬಟ್ ಲಾಸ್ಟಿಗೆಲ್ಲ ತುಂಬ ಭಾಳ ಅಳ್ತಾ ಇದ್ಲು ನೋಡಿ. ತುಂಬ ಜನ ಆದ್ರೆಲ್ಲ ಎತ್ಕೊಳ್ಳೋರು. ಹಾಗಾಗಿ ನೋಡಿ ಉಂಗುರ ಕೂಡ ದೊಡ್ಡಪ್ಪ ಬೆಳ್ಳಿದೊಂದು ಬಂಗಾರದೊಂದು ಉಂಗುರ ಕೂಡ ಹಾಕಿದ್ರು ಅವರು, ನೋಡ್ತಾ ಇರ್ಬೋದು. ಈಗ ಒಂದು ಫ್ಯಾಮಿಲಿ ಫೋಟೋ ಕೂಡ ತೆಗೆಸ್ಕೊತಾ ಇದ್ದಾರೆ. ಪ್ರತಿಯೊಬ್ಬರು ಬಂದು ಕೂಡ ಕುಂಕುಮ ಅದೆಲ್ಲ ಕೊಟ್ಬಿಟ್ಟು ಪಾಪುಗ ಡ್ರೆಸ್ ಅದೆಲ್ಲ ಕೊಟ್ಟು ಫೋಟೋ ಕೂಡ ತೆಗ್ಸ್ಕೊತಾ ಇದ್ದಾರೆ. ಇವರೇ ನೋಡಿ ಅಕ್ಕನ ಮಕ್ಕಳು, ನಂತರ ಸೊಸೆಂದರು, ಒಬ್ಬಳೇ ಬಂದು ಮಗಳಿದ್ದಾಳೆ ನೋಡಿ ನಮ್ಮ ಅಕ್ಕಾಗ. ನೋಡಿ ಈಗ ಏನು ಹೆಸರು ಅಂದರೆ ನಾಮಕರಣ ಎಲ್ಲ ಮಾಡಿದ್ರಲ್ಲ, ಅವ್ರಿಗೆ ಕೂಡ ಡ್ರೆಸ್ ಅದೆಲ್ಲ ಕೊಡಬೇಕಾಗುತ್ತಲ್ಲ, ಹಾಗಾಗಿ ಕುಂಕುಮ ಹಚ್ಚಿ ಡ್ರೆಸ್ ಎಲ್ಲ ಕೊಡ್ತಾ ಇದ್ದಾರೆ. ಈಗೇನೆ ಎಲ್ಲ ರೆಡಿಮೇಡೇ ಡ್ರೆಸ್ ಎಲ್ಲ ಬಂದುಬಿಡ್ತಾವೆ, ಹಾಗಾಗಿ ಕೊಡ್ತಾ ಇದ್ದಾರೆ ನೋಡಿ. ಹಾಗೆ ಎಲ್ಲ ನಾಮಕರಣಕ್ಕೆ ಬಂದವರೆಲ್ಲ ಏನೇನು ಕೊಟ್ಟರು ಅಂಥೇಳಿ ಒಂದು ಲಿಸ್ಟ್ ಕೂಡ ಮಾಡ್ಕೋತಾ ಇದ್ದಾರೆ. ಅಂದರೆ ಕುಂಕುಮ ಹಚ್ಚಿಬಿಟ್ಟು ಫ್ರಾಕ್ ತಂದಿದ್ದೀವೋ ಅಥವಾ ದುಡ್ಡು ಕೊಟ್ಟಿದ್ದೀವೋ ಅಂಥೇಳಿ ಇಲ್ಲಿ ಒಂದು ಲಿಸ್ಟ್ ಥರ ಬರ್ಕೋತಾ ಇದ್ದಾರೆ. ಹಳ್ಳಿ ಸೈಡೆಲ್ಲ ಇನ್ನೂ ಇದೆ ನೋಡಿ, ಹಾಗೆ ಸ್ವಲ್ಪ ಸಿಟಿ ಕಡೆನೂ ಇನ್ನೂ ಇದೆ ನೋಡಿ ಈ ರೀತಿಯಾಗಿ ಪದ್ಧತಿ ಎಲ್ಲ. ಅಂದರೆ ಸ್ವಲ್ಪ ಮೆಮೊರಿ ಇರುತ್ತಾ, ಯಾರು ಏನು ನಮ್ಗೆ ಗಿಫ್ಟ್ ಕೊಟ್ಟಿದ್ದಾರಾ ಅಂತ ಹೇಳಿಬಿಟ್ಟು ಅಂಥೇಳಿ. ಈಗ ಲಾಲಿ ಹಾಡು ಕೂಡ ಹಾಡ್ತಾ ಇದ್ದಾರೆ. ನಾನು ಮ್ಯೂಟ್ ಮಾಡಿಬಿಟ್ಟೆ, ಯಾಕಂತಂದರೆ ಸ್ವಲ್ಪ ಅಲ್ಲಲ್ಲಿ ಮೊಬೈಲು ಸಾಂಗ್ ಕೂಡ ಇತ್ತು ನೋಡಿ, ಹಾಗಾಗಿ ಪ್ರಾಬ್ಲಮ್ ಆಗಬಾರ್ದಲ್ಲ ನನಗೆ ವೀಡಿಯೋಕ್ಕೆ ಅಂತ ಹೇಳಿಬಿಟ್ಟು ನಾನು ಪ್ರತಿ ಒಂದು ಮೂಮೆಂಟ್ ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಬಂದು ಈಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಿಂತಿದ್ದಾಳಲ್ಲ ಇವಳೇ ನೋಡಿ ನಮ್ಮ ಅಕ್ಕನ ಮಗಳು, ಸೋದರತ್ತೆ ಕೂಡ ಆಗ್ತಾಳಲ್ಲ, ಹಾಗಾಗಿ ನಿನ್ನ ಥರನೇ ಇದ್ದಾಳ ಅಂತ ಹೇಳ್ತಾ ಇದ್ದೀನಿ ನೋಡಿ. ಈ ಕಡೆ ನಿಂತ್ಕೊಂಡಿದ್ದಾರಲ್ಲ ನಮ್ಮ ಅಕ್ಕನ ಮಗ, ನಂತರ ನಮ್ಮ ಅಣ್ಣ, ಅವರ ಅಣ್ಣನ ಮೊಮ್ಮಗ ನೋಡಿ ಇವನು ಸಮೃದ್ಧ ಅಂತ ಹೇಳಿಬಿಟ್ಟು. ಈ ಕಡೆ ಕೂಡ ಅಕ್ಕನ ಮಕ್ಕಳು, ಅಣ್ಣನ ಮಗಳು, ನಂತರ ಮೊಮ್ಮಕ್ಕಳು ಎಲ್ಲ ಇದ್ದಾರೆ. ಹೇಳ್ತೀನಲ್ಲ ಒಟ್ಟು ಟೋಟಲ್ ರಿಲೇಷನ್ನರೇ ಇದ್ದಾರೆ. ಪ್ರತಿಯೊಬ್ಬರು ಕೂಡ ರಿಲೇಷನ್ನೇ ನೋಡಿ ಫೋಟೋ ಕೂಡ ತೆಗಿತಾ ಇದ್ದಾರೆ, ಒಂದು ಫ್ಯಾಮಿಲಿ ಫೋಟೋ. ನಂತರ ಹೆಸರಿಟ್ಟ ನಂತರ ಎಲ್ಲರೂ ಬಂದು ಬಂದು ಫೋಟೋ ಕೂಡ ತೆಗ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವನು ಕೂಡ ನಮ್ಮ ಅಕ್ಕನ ಮೊಮ್ಮಗ, ಬಳ್ಳಾರಿ ಅಕ್ಕನ ಮೊಮ್ಮಗ ನೋಡಿ. ಆವಾಗಲೇ ಸಿಂಧು ಅಂತೇನು ಹೇಳಿದ್ನಲ್ಲ ಅವ್ರ ಮಗ ಇವನು. ನೋಡ್ತಾ ಇರೋದು ಎಷ್ಟು ಎಲ್ಲರೂ ಎತ್ಕೊಂಡು ಎತ್ಕೊಂಡು ಫೋಟೋ ಅದೆಲ್ಲ ತೆಗ್ಸ್ಕೊತಾ ಇದ್ದರು. ಹಾಗಾಗಿ ಅವಳು ಕೂಡ ಪೇಷನ್ಸ್ ಮಿಕ್ಕಿದ ನಂತರ ಅವಳು ಕೂಡ ತುಂಬ ಹತ್ಬಿಟ್ಲು ಪಾಪ. ಲಾಸ್ಟಿಗೆ ನಾ ಎತ್ಕೋಬೇಕಾದ್ರೆ ಅಳ್ತಾ ಇದ್ಲು. ಹಾಗೆ ನಾನು ಒಂದು ಫೋಟೋ ಕೂಡ ತಕ್ಕೊಂಡೆ, ಬಟ್ ಅದು ಸಿಗಲೇ ಇಲ್ಲ ನನಗೆ ಅಪ್ಲೋಡ್ ಮಾಡೋಣ ಅಂತಂದರೆ. ಅಕ್ಕನ ಇವರು ನಾಲ್ಕನೇ ಅಕ್ಕ ಇದ್ದಾರೆ ನನಗೆ, ಅವ್ರ ಅಕ್ಕ, ಅಕ್ಕನ ಮಗ, ನಂತರ ಸೊಸೆ, ಅವ್ರ ಮೊಮ್ಮಗ ನೋಡಿ. ಇದು ದೊಡ್ಡ ಅಕ್ಕನ ಮೊಮ್ಮಗಳು ಬಂದು ನೋಡಿ, ಈ ಥರ ಎಲ್ಲ ಕ್ಯೂಟ್ ಕ್ಯೂಟಾಗಿ ಫೋಟೋ ಎಲ್ಲ ತೆಗ್ಸ್ಕೊಂಡ ನಂತರ ಮಕ್ಕಳು ಅಳ್ಳಾರ್ದೆ ಇರ್ತಾರೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಅವರು ಕೂಡ ಗಿಫ್ಟ್ ತೊಗೊಂಡು ಬಂದಿದ್ದರು. ನಮ್ಮ ಅಕ್ಕನ ಸೊಸೆ ಅಣ್ಣ ನೋಡಿ ಇವ್ರು ಬಂದು. ಹಾಗಾಗಿ ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗಾಯಿತು. ಎಲ್ಲಿ ಫಂಕ್ಷನಿಗೆ ಹೋಗ್ಬೇಕಂದ್ರೂ ಕೂಡ ತುಂಬ ಬಿಸಿಲು ನೋಡಿ, ಹಾಗಾಗಿ ಹೋಗ್ಲಿಕ್ಕೆ ಹೆದರಿಕೆ ಆಗುತ್ತೆ. ಹೇಳಿದ್ನಲ್ಲ, ಇವರು ಕೂಡ ಅಣ್ಣ, ನಂತರ ಮೊಮ್ಮಗವನು. ಇಲ್ಲಿ ಒಂದು ಫ್ಯಾಮಿಲಿ ಫೋಟೋ ಆಯ್ತು ನೋಡಿ. ನಮ್ಮ ಸಿಂಧು ಅಂತೇನು ಹೇಳಿದ್ನಲ್ಲ, ಅವ್ರ ಅಪ್ಪ ಅಮ್ಮ ಅಣ್ಣ, ನಂತರ ಅವ್ರ ಮನೆಯವರು ಮಗ, ಎಲ್ಲರ ಜೊತೆ ಒಂದು ಫೋಟೋ ಕೂಡ ಆಯಿತು. ನಾನು ಕೂಡ ಫೋಟೋಗ್ರಾಫರ್ ಹಿಂದ್ಗಡೆನೇ ನಿಂತ್ಕೊಂಡ್ಬಿಟ್ಟಿದ್ದೆ ಫೋಟೋ ತೆಗಿಲಿಕ್ಕೆ. ಹಾಗಾಗಿ ಏರ್ ಕೂಲರ್ ಗಾಳಿ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಕೂಡ ಅಲ್ಲೇ ನಿಂತ್ಕೊಂಡಿದ್ದೆ. ಫೋಟೋ ತೆಗಿಯೋದಕ್ಕಿಂತ ನೀನು ವೀಡಿಯೋ ಮಾಡ್ಕೋ, ಫೋಟೋ ತೆಗಿ ಅಂತ ಹೇಳಿ ಹೇಳ್ತಾಯಿದ್ರು ನನಗೆಲ್ಲರೂ. ಯಾಕಂದರೆ ಫೋಟೋ ಎಲ್ಲ ಲೇಟಾಗಿ ಬರ್ತವೆ, ನೀನು ವೀಡಿಯೋಸ್ ಕೂಡ ಫಾಸ್ಟಾಗಿ ಹಾಕ್ತೀಯ ನೀನು ಯೂಟ್ಯೂಬ್ಗೆ, ನಾವು ನೋಡ್ಬೋದು, ಅದು ಒಂಥರ ಮೆಮೊರಿ ಆಗಿರುತ್ತಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಫೋಟೋ ವೀಡಿಯೋಗಳು ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಇವತ್ತೇನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ, ಆ ಲಿಂಕ್ ಬಂದುಬಿಟ್ಟು ನಾನು ಎಲ್ಲರಿಗೂ, ಅಂದರೆ ಒಂದು ಗ್ರೂಪ್ ಇದೆ ನೋಡಿ, ಆ ಗ್ರೂಪಿಗೆ ಶೇರ್ ಮಾಡಿಬಿಟ್ರೆ ಅವರು ಎಲ್ಲರೂ ನೋಡ್ತಾರಲ್ಲ, ಹಾಗಾಗಿ ಅವ್ರಿಗೂ ಖುಷಿ ಆಗುತ್ತಾ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಈ ವಿಡಿಯೋ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಅಲ್ಲ, ಭಾಳ ಲೇಟೇ ಆಯಿತು ನೋಡಿ. ಪ್ರತಿಯೊಬ್ಬರು ಕೂಡ ಈ ರೀತಿಯಾಗಿ ಎತ್ಕೊಂಡು ಪಾಪನ್ನ ತೆಗ್ಸ್ಕೊಂಡ್ರು ಫೋಟೋ. ಹಾಗಾಗಿ ಅವಳಿಗೆ ಕೂಡ ತುಂಬ ಏನಂತಾರೆ, ಪಾಪು ಅಲ್ಲ, ಹಾಗಾಗಿ ತುಂಬ ಅಳ್ತಾ ಇದ್ಲು ಅವಳು. ಇಲ್ಲಿ ಕೂಡ ಅಕ್ಕನ ಮೊಮ್ಮಗ ಒಂದು ಪಾಪನ ಕೂಡಿಸಿದ್ರಂತ, ಹಾಗಾಗಿ ಅವನು ಜೊತೆ ಕೂಡಿಸಿ ಫೋಟೋ ಅದೆಲ್ಲ ತೆಗಿತಾ ಇದ್ರು ಕ್ಯಾಮ್ರಾದಲ್ಲಿ. ನಾನು ಕೂಡ ಒಂದು ಸ್ವಲ್ಪ ವೀಡಿಯೋ ಅದೆಲ್ಲ ಮಾಡಿಕೊಂಡೆ ನೋಡಿ. ಎಲ್ಲರೂ ಸೇರಿದರೆ ಫಂಕ್ಷನಿಗೆ ತುಂಬ ಚೆನ್ನಾಗಿರುತ್ತೆ, ಬಟ್ ಈ ಬಿಸಿಲಿರೋ ಕಾರಣ ಹೋಗೋದಕ್ಕೆ ಹೆದರಿಕೆ ನೋಡಿ. ನೋಡ್ತಾ ಇರ್ಬೋದು, ಒಂದು ಎಲ್ಲರೂ ಒಂದೊಂದು ಫ್ಯಾಮಿಲಿ ಫೋಟೋ. ಇಲ್ಲಿ ಪಾಪು ಆವಾಗಲೇ ಅಳ್ತಾ ಇದ್ದಾಳೆ ನೋಡಿ ಆಲ್ರೆಡಿ. ಡ್ರೆಸ್ ಕೂಡ ಚೇಂಜ್ ಆಯ್ತು ಅವಳದು. ಹಾಗಾಗಿ ಇವರೆಲ್ಲ ಅಕ್ಕನ ರಿಲೇಷನ್ಸು, ನಮ್ಮ ರಿಲೇಷನ್ಸ್ ಕೂಡ ಆಗ್ಬೇಕು ನೋಡಿ. ಒಬ್ಬೊಬ್ರದ್ದೇ ಹೇಳ್ಕೊತ ಹೋದರೆ ಹೆಸರು ತುಂಬ ಲೇಟ್ ಆಗುತ್ತಾ, ವೀಡಿಯೋ ಕೂಡ ಲೆಂತಿ ಆಗುತ್ತಾ. ಹಾಗಾಗಿ ನಾನು ಪ್ರತಿಯೊಬ್ಬರು ರಿಲೇಷನ್ ಅಂತಲೇ ಹೇಳ್ತಾ ಇದ್ದೀನಿ ನಿಮಗೆ. ಅಣ್ಣ, ಅಣ್ಣನ ಮಕ್ಕಳು ನೋಡಿ ಇವರು, ಸಾರಿ ಅಣ್ಣ ಮೊಮ್ಮಗ, ಅಣ್ಣನ ಮೊಮ್ಮಗ ಇವರೆಲ್ಲ ಬಂದುಬಿಟ್ಟು ಊಟ ಕೂಡ ತುಂಬ ಚೆನ್ನಾಗಿ ಅಂದರೆ ಚೆನ್ನಾಗಿ ಮಾಡಿದ್ರು ನೋಡಿ. ಪಾಯಸ, ಚಪಾತಿ, ರೊಟ್ಟಿ, ಪಲ್ಯ, ಉಪ್ಪಿನಕಾಯಿ, ಚಟ್ನಿ ಪುಡಿ, ಚಿತ್ರಾನ್ನ, ಮಜ್ಜಿಗೆ ಸೂಪರಾಗಿತ್ತು. ಊಟ ಮಾತ್ರ ತುಂಬ ಚೆನ್ನಾಗಿತ್ತು ನೋಡಿ. ಸ್ವಲ್ಪ ಊಟದ ಟೈಮ್ ಕೂಡ ನಮ್ಮದು ಲೇಟ್ ಅಂತಲೇ ಹೇಳ್ಬೋದು, ಯಾಕಂದರೆ ಜನ ಮಾತ್ರ ತುಂಬ ಸೇರಿದ್ರು, ಬಿಸಿಲು ಕೂಡ ಹಾಗೆ ಇತ್ತಲ್ಲ. ಹಾಗಾಗಿ ಈಗ ಊಟ ಮಾಡೋಣ, ಈಗ ಊಟ ಮಾಡೋಣ ಅಂತ ಲೇಟೇ ಆಗೋಯ್ತು. ಈಗೆಲ್ಲ ಊಟ ಅದೆಲ್ಲ ಮಾಡಿಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ನಂತರ ಅವರಿಗೆಲ್ಲ ಹೇಳಿಬಿಟ್ಟು ನಾವು ಇನ್ನು ಊರಿಗೆ ಹೋಗೋಣ. ಯಾಕಂದರೆ ತುಂಬ ಲೇಟ್ ಆದರೆ ನಮಗೂ ಇದಾಗುತ್ತಲ್ಲ, ಮಳೆ ಯಾವಾಗ ಬರುತ್ತಾ, ಬಿಸಿಲು ಯಾವಾಗ ಇರುತ್ತಾ ಹೇಳೋಕ್ಕೆ ಆಗಲ್ಲ ನೋಡಿ ಈಗಿನ ಕಾಲದಲ್ಲಿ. ಹಾಗಾಗಿ ನಾವು ಕೂಡ ಸ್ವಲ್ಪ ಊಟ ಅದೆಲ್ಲ ಮಾಡಿಕೊಂಡು ಎಲ್ಲರಿಗೂ ಬಾಯ್ ಹೇಳಿ, ಪಾಪುಗೂ ಇನ್ನೊಂದು ಸರಿ ನೋಡಿಕೊಂಡು ಈಗ ನಾವು ಕೂಡ ಅವರಿಗೆಲ್ಲ ಹೇಳಿಬಿಟ್ಟು ಈಗ ಊರಿಗೆ ಹೊರಡ್ತಾ ಇದ್ದೀವಿ ನಾವು. ಅಂದರೆ ತುಂಬ ದೂರ ಏನಿಲ್ಲ, ಸಿಂಧನೂರಿನಲ್ಲಿ ಫಂಕ್ಷನ್ ಇತ್ತು ನೋಡಿ. ಸಾರಿ, ಸಿಂಧನೂರಿಂದ ಯಾವುದೋ ಒಂದು ಹಳ್ಳಿ ಬರುತ್ತೆ ನೋಡಿ, ನನಗೂ ಕೂಡ ನೆನಪಾಗ್ತಾ ಇಲ್ಲ. ಅಲ್ಲಿಗೆ ನಾವು ಹೋಗಬೇಕಾಗಿತ್ತು. ಅಂದರೆ ಒಂದು 2 ಅವರ್ಸಲ್ಲಿ ನಮ್ಮ ಊರು ರೀಚ್ ಆಗ್ಬೋದು. ಅದಕ್ಕಿಂತ ಮೊದಲು ಬಂದು ನಮ್ಮ ಅಕ್ಕನ ಮಗಳನ್ನ ಅವರು ಗಂಡನ ಮನೆ ಅಲ್ಲೇ ಹತ್ರ ಇದೆ ನೋಡಿ, ಸಿಂಧನೂರು ಅಥವಾ ಏನಂತ ಹೇಳ್ತಾರೆ, ಮಸ್ಕಿ ಹತ್ರ ಆಗುತ್ತಾ. ಹಾಗಾಗಿ ಅವಳನ್ನ ಅಲ್ಲಿ ಬಿಟ್ಬಿಟ್ಟು ನಾವು ರಿಟರ್ನ್ ಊರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಊರಿಗೆ ಹೋಗೋಣ ಅಂತೇಳಿ ಎಲ್ಲರೂ ರೆಡಿಯಾಗಿ ಹೋಗ್ತಾಯಿದ್ವಿ. ನೋಡ್ತಾ ಇರ್ಬೋದು, ಫೋಟೋಸ್ ಕೂಡ ಶೇರ್ ಮಾಡ್ತಾಯಿದ್ದೀನಿ ನಾನು, ಯಾಕಂದರೆ ತುಂಬ ನೆನಪಿರುತ್ತಾ ಇದರಲ್ಲಿ ಯೂಟ್ಯೂಬ್ನಲ್ಲಿ ಇದ್ದರೆ ಅಂತ ಹೇಳ್ಬಿಟ್ಟು. ಅವತ್ತಿನ ದಿನದಲ್ಲೇ ದೊಡ್ಡ ಅಕ್ಕನ ಮಗಳದು, ಎರಡನೇ ಅಕ್ಕನ ಮಗಳದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ನೋಡಿ. ಹಾಗಾಗಿ ಅವರಿಬ್ಬರಿಗೂ ವಿಶ್ ಮಾಡಿಬಿಟ್ಟು ನಾವು ಈಗ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಅವ್ರ ಮನೆಗೆ ಕೂಡ ಬಂದ್ವಿ ನಾವು. ಅಂದರೆ ಎರಡನೇ ಅಕ್ಕನ ಮಗಳಿದ್ದಾಳಲ್ಲ ಸುರೇಖಾ ಅಂತ ಹೇಳಿಬಿಟ್ಟು, ಅವ್ರ ಮನೆಗೆ ಬಂದ್ವಿ ನಾವು. ಬಂದು ಅವಳನ್ನ ಬಿಟ್ಟು ನಂತರ ಅವರು ಟೀ ಏನದು ಜ್ಯೂಸು ಅದೆಲ್ಲ ಮಾಡಿದ್ರು ನೋಡಿ. ಅದೆಲ್ಲ ಮುಗಿಸ್ಕೊಂಡು ನಾವೀಗ ರಿಟರ್ನ್ ಊರಿಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಅಲ್ಲೇನು ಭಾಳ ಹೊತ್ತಿರಲಿಲ್ಲ ನೋಡಿ, ಒಂದು ಹಾಫ್ ಆನ್ ಅವರ್ ಇದ್ವಿ ನಾವು ಅಷ್ಟೇ. ಇದೇ ನೋಡಿ ಅವ್ರ ಮನೆ ಬಂದುಬಿಟ್ಟು, ಅವಳು ಕೂಡ ನನ್ನ ಮನೆ ಎಲ್ಲ ವೀಡಿಯೋ ಮಾಡ್ಕೋ ಆಂಟಿ ನೀನು, ಅಂದರೆ ಇದು ಇದರಲ್ಲಿ ನೆನಪಿರುತ್ತಾ ಅಂತ ಹೇಳಿದ್ಲು. ಯೂಟ್ಯೂಬ್ನಲ್ಲಿ ಹಾಕ್ತೀಯಲ್ಲ ನೀನು, ನಮಗೂ ನೋಡೋದಕ್ಕೆ ಖುಷಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಇವತ್ತಿನ ದಿನದಲ್ಲಿ ವೀಡಿಯೋ ಕೂಡ ಮಾಡಿಕೊಂಡು ಹಾಕ್ತಾಯಿದ್ದೀನಿ ನೋಡಿ. ಎಲ್ಲರೂ ಹೋಗಿದ್ವಲ್ಲ, ಹಾಗೆ ಭಾಳ ದಿನ ಆಗಿತ್ತು ಅವ್ರ ಮನೆ ಕೂಡ ನೋಡಿಲ್ಲ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಜನ ಅವ್ರ ಮನೆಗೆ ಹೋಗಿ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಂಡು ಬಂದ್ವಿ ನೋಡಿ. ಅವರು ಏನಂತಾರೆ, ಅವ್ರ ಮಾವ, ಅವರು ಕೂಡ ಅತ್ತೆ ಮಾವ ಮನೆಯವ್ರು, ಅವ್ರ ಮನೆಯವ್ರು ನೋಡಿ ಪಕ್ಕಕ್ಕೆ ನಿಂತವ್ರು. ಆ ಕಡೆ ಗ್ರೀನ್ ಕಲರ್ ಶರ್ಟ್ ಹಾಕಿದಾರಲ್ಲ ಅವ್ರ ತಮ್ಮ, ತಮ್ಮನ ಹೆಂಡ್ತಿ. ಈ ಕಡೆ ಏನಿದಾರಲ್ಲ ಫಸ್ಟ್ ಅವರು ಅವ್ರ ಮನೆಯವ್ರು ನೋಡಿ. ನಾನು ಸ್ಲೋ ಆಗಿ ವೀಡಿಯೋ ಮಾಡ್ಕೋತಾ ಇದ್ದೆ, ಅವರೆಲ್ಲ ನಗ್ತಾಯಿದ್ರು, ತುಂಬ ಬಿಸಿಲಿದೆ ಬೇಗ ಮಾಡ್ಕೊ ಅಂಥೇಳಿ. ಇವರೇ ನೋಡಿ, ಅಂದರೆ ನಮ್ಮ ಅಕ್ಕನ ಮಗಳ ಮಾವ ಬಂದು ವೀಡಿಯೋ ಕೂಡ ಮಾಡಿಕೊಂಡು ನಂತರ ನಾವೀಗ ಊರ ಕಡೆ ಹೋಗ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಹೊಸ್ದಾಗೆಲ್ಲ ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಮತ್ತು ನಾಳಿನ ಒಂದು ವಿಡಿಯೋದಲ್ಲಿ ಸಿಗೋಣ ಅಂತ. Okay, bye, take care.